ಶ್ರೀ ಗುರುಭ್ಯೋ ನಮಃ. ಸಂಸ್ಥಾನ ಪೂಜೆ ಶ್ರೀ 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 ವೇದವರ್ಧನ ತೀರ್ಥರು, ಶಿರೂರು ಮಠ, ಭಾವಿ ಪರ್ಯಾಯಸ್ಥರು ಇವರಿಂದ ಸಂಸ್ಥಾನ ಪೂಜೆ ನಡೆಯುತ್ತಿದೆ. ಭಕ್ತ ಸಜ್ಜನರು ಕಣ್ತುಂಬ ನೋಡಿ ಧನ್ಯರಾಗುವಂಥ ಸಮಯ ಇದು. ನಡೆದದ್ದು ವಿದ್ಯಾಪೀಠ, ಕತ್ರಿಗುಪ್ಪೆ ಮೇನ್ ರೋಡ್, ಬೆಂಗಳೂರು. ಇಲ್ಲಿ ನಡೆದಂಥ ಸಂಸ್ಥಾನ ಪೂಜೆ. ಎಷ್ಟೋ ಜನಗಳಿಗೆ ಸಂಸ್ಥಾನ ಪೂಜೆಯನ್ನು ಕಣ್ಣಾರೆ ಕಂಡು ಆನಂದಿಸಲಿಕ್ಕೆ ಅನೇಕ ಕಾರಣಗಳಿಂದ ಅಸಾಧ್ಯ. ಅಂಥವರೆಲ್ಲ ಮನೆಯಲ್ಲೇ ಕುಳಿತು ವೀಕ್ಷಿಸಿ ಧನ್ಯತಾಭಾವವನ್ನು ಹೊಂದಲಿಕ್ಕೆ ಒಂದು ಅವಕಾಶ ಈ ವಿಡಿಯೋ ದೃಶ್ಯೀಕರಣ ಮಾಡಿಕೊಡುತ್ತಿದೆ. ಬೆಳಿಗ್ಗೆ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಂಡು ಶ್ರೀಗಳ ಗುರುಗಳ ದರ್ಶನಕ್ಕೆ ಮತ್ತು ಭಗವಂತನ ಸೇವೆಗೆ ಅಂಥೇಳಿ ಬೆಂಗಳೂರಿನಂಥ ನಗರದಲ್ಲೂ ಬರುತ್ತಾರೆ. ಇಂಥದ್ರಲ್ಲಿ ಪಾಲ್ಗೊಂಡು ಭಕ್ತಿಯ ಈ ಧಾರ್ಮಿಕ ಕೈಂಕರ್ಯಗಳನ್ನು ವೀಕ್ಷಣೆ ಮಾಡುತ್ತಲೇ ಆನಂದವನ್ನು ಹೊಂದುವಂಥ ಭಕ್ತ ಜನಕೋಟಿಗೆ ಅನೇಕ ನಮಸ್ಕಾರಗಳು. ಶ್ರೀಗಳ ತೀರ್ಥವನ್ನು ಸ್ವೀಕರಿಸುತ್ತಿದ್ದಾರೆ. ನಂತರ ಸೇರಿರ್ತಕ್ಕಂಥ ಭಕ್ತರಿಗೂ ಅವರ ಕೈಯಾರೆ ತೀರ್ಥವನ್ನು ಕೊಡಲಿದ್ದಾರೆ.
ಯಾರಾದರೂ ದೃಶ್ಯೀಕರಿಸಿ ನಮಗೂ ನೋಡಲಿಕ್ಕೆ ಕಳಿಸಬಾರದೆ ಅಂತಕ್ಕಂಥ ಭಕ್ತರಿಗೆಲ್ಲ ಈ ವಿಡಿಯೋ ತಲುಪಲಿ ಅನ್ನೋದು Kshema Margada ಸದುದ್ದೇಶ. ಚಾತುರ್ಮಾಸ್ಯ ನಿಮಿತ್ತ ರಾಜ್ಯದ, ದೇಶದ ಅನೇಕ ಕಡೆಗಳಲ್ಲಿ ಗುರುಗಳಿಂದ ಅಲ್ಲಲ್ಲಿ ಸಂಸ್ಥಾನ ಪೂಜೆ, ಮುದ್ರಾಧಾರಣೆ, ತೀರ್ಥಪ್ರಸಾದ ವಿತರಣೆ ನಡೆಯುತ್ತಲೇ ಇರುತ್ತದೆ. ಎಲ್ಲ ಕಡೆಗೂ ಹೋಗಿ ಭಗವಂತನ ಅನುಗ್ರಹಕ್ಕೆ ಮತ್ತು ಗುರುಗಳ ಕೃಪೆಗೆ ಪಾತ್ರರಾಗುವುದು ಅಸಾಧ್ಯ. ಈ ರೀತಿಯ ದೃಶ್ಯೀಕರಿಸಲ್ಪಟ್ಟಂಥ ವಿಡಿಯೋಗಳನ್ನು ನೋಡಿಯೂ ಮನಸ್ಸಿಗೆ ಸಂತೋಷವನ್ನು ತಂದುಕೊಳ್ಳಬಹುದು. ಇದು ವಿದ್ಯಾಪೀಠ, ಕತ್ರಿಗುಪ್ಪೆ ಮುಖ್ಯ ರಸ್ತೆ, ಬೆಂಗಳೂರು. ಇಲ್ಲಿ ನಡೆದಂಥ ಕಾರ್ಯಕ್ರಮದ ಸವಿಸ್ತಾರವಾದ ದೃಶ್ಯ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. Kshema Margaವನ್ನು ಅನುಸರಿಸಿ ಕ್ಷೇಮವಾಗಿರಿ.